ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ಇವತ್ತು ನಾನು ಕೋಲಾರದಲ್ಲಿ ನಡೆಯತಕ್ಕಂಥ ಒಂದು ನಾಟಿ ಕೋಳಿ ಸಂತೆಗೆ ಬಂದಿದ್ದೀನಿ. ಇಲ್ಲಿ ತುಂಬ ನಾಟಿ ಕೋಳಿಗಳಾದರೆ ಬಂದಿದ್ದಾವೆ, ನೀವು ನೋಡ್ಬೋದು. ನೋಡಿ, ನಾಟಿ ಕೋಳಿಗಳು ಬಂದಿದ್ದಾವೆ. ನಾಟಿ ಕೋಳಿ ಸಂತೆಗಾದರೆ ಕೋಲಾರದಲ್ಲಿ Nallagangamma devasthana ಪಕ್ಕದಲ್ಲಿ ನಡಿ ನಡೆಯುತ್ತೆ ಸಂತೆ. ಭಾನುವಾರ, ಪ್ರತಿ ಭಾನುವಾರ ಬೆಳಗ್ಗೆ ಆರು ಗಂಟೆಯಿಂದ ಒಂದು ಹತ್ತು ಗಂಟೆವರೆಗೂ ಇರುತ್ತೆ ಅಷ್ಟೇ. ನೋಡಿ, ಇದು ಮೂರು ಸಾವಿರ ರೂಪಾಯಿ ಆದರೆ ಹುಂಜ ಮೂರು ಸಾವಿರ ರೂಪಾಯಿ. ಒಂದು ಮೂರುವರೆಯಿಂದ ನಾಲ್ಕು ಕೆ ಜಿ ಆದರೆ ತೂಕ ಬರುತ್ತೆ. ಮೂರು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿಗಾದರೆ ತಗೊಂಡಿದ್ದಾರೆ. ನೋಡ್ಬೋದು ಹುಂಜ. ಹಾಗೆ ಮುಂದೆ ನೋಡೋಣ. ನೋಡಿ, ಇದು ಎರಡು ಸಾವಿರದ ಐನೂರು ರೂಪಾಯಿ. ನೋಡಿ, ನೀವು ನೋಡ್ಬೋದು, ಇದು ಎರಡು ಸಾವಿರದ ಐನೂರು. ಇದು ಇದು ಪಕ್ಕದಲ್ಲಿ ಇದು ಒಂದು ಎರಡು ಸಾವಿರದ ಐನೂರು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ಹಾಗೆ ದಯವಿಟ್ಟು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯುವರೈತ ಆನೇಕಲ್ ಚಾನಲ್ನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದೆ ಹೋಗೋಣ ಬನ್ನಿ ಸ್ನೇಹಿತರೆ.
बीस रुपये मने होना ना, बीस रुपये म्हणजे होना ना.
ಒಳ್ಳೊಳ್ಳೆ ಹುಂಜಾಗಳು, ನಾಟಿ ಕೋಳಿಗಳೆಲ್ಲ ಬಂದಿದ್ದಾವೆ ಸ್ನೇಹಿತರೆ, ನೋಡ್ಬೋದು ನೋಡಿ ಸ್ನೇಹಿತರೆ. ಹಾಗೆ ಇಲ್ಲೊಂದು ಹುಂಜ ಇದೆ, ತೋರ್ಸೋಣ. ಹುಂಜ ಒಂದು ನಾಲ್ಕು ಕೆ ಜಿ ವೇಟ್ ಆದರೂ ಬರುತ್ತೆ ಅಣ್ಣ. ಇದೆ ಏನಣ್ಣ ರೇಟು?
ಮೂರುವರೆ ಹೇಳ್ತಾ ಇದ್ದೀನಿ.
ಮೂರುವರೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಮೂರುವರೆ ಸಾವಿರ ಆರು ರೇಟ್ ಆದ್ರೆ ಹೇಳ್ತಾ ಇದ್ದಾರೆ ಅಣ್ಣ. ಫೈನಲ್ ರೇಟ್ ಅಣ್ಣ
ಮೂರು ಮೇಲೆ ಏನಾದ್ರು ಬಂದರೆ ಕೊಡೋದು.
ಮೂರುವರೆ ಸಾವಿರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಒಂದು ಮೂರು ಸಾವಿರದ ಇನ್ನೂರು ಮುನ್ನೂರು ರೂಪಾಯಿ ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಅದು ಒಂದಿದೆ ನಮಗೆ ಪಕ್ಕದಲ್ಲಿ.
ಮೂರು ಸಾವಿರದ ಐನೂರು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಇದಣ್ಣ ಇದಣ್ಣ ಇದೇನಣ್ಣ ರೇಟು? ಇದಾ ಅಣ್ಣ ರೇಟ್ ಇದು? ಸ್ನೇಹಿತರೆ, ಇದು ಎರಡು ಸಾವಿರದ ಒಂಬೈನೂರು ರೂಪಾಯಿ ಆದ್ರೆ ಹೇಳ್ತಾ ಇದ್ದಾರೆ, ನೋಡ್ಬೋದು.
ಎರಡು ಸಾವಿರದ ಒಂಬೈನೂರು ರೂಪಾಯಿ ಫೈನಲ್ ರೇಟ್ ಅಣ್ಣ ಇದು. ಫೈನಲ್ ರೇಟ್ ಎರಡು ಸಾವಿರದ ಒಂಬೈನೂರು ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ಒಂದು ನೂರ ಇನ್ನೂರು ಹೆಚ್ಚು ಕಮ್ಮಿ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಸುತ್ತಮುತ್ತ ಹಳ್ಳಿಗಳಿಂದೆಲ್ಲ ಬರ್ತಾರೆ ಸ್ನೇಹಿತರೆ ಇಲ್ಲಿಗೆ ಬಂದು ಹುಂಜಗಳು ನಾಟಿ ಕೋಳಿಗಳೆಲ್ಲ ತಗೊಂಡೋದ್ರೆ ಹೋಗ್ತಾರೆ. ಹಾಗೆ ಇನ್ನೂ ಒಳ್ಳೊಳ್ಳೆ ಹುಂಜಗಳಾದ್ರೆ ಇದಾವೆ, ತೋರಿಸ್ತೀನಿ, ನೋಡ್ಬೋದು ನೀವು. ಹಾಗೆ ಸ್ನೇಹಿತರೆ, ಒಂದು ಹುಂಜ ಇದೆ ನೋಡಿ, ರೇಟನ್ನು ಕೇಳೋಣ ಆಮೇಲೆ. ಏನಾಯ್ತು ರೇಟು?
ಅಣ್ಣ ಮೂರ್ ಸಾವಿರದ ಇನ್ನೂರು ರೂಪಾಯಿ ಹೇಳ್ತಾ ಇದ್ದಾರೆ.
ಮೂರು ಸಾವಿರದ ಇನ್ನೂರು ರೂಪಾಯಿ ರೇಟ್ ಆದ್ರೆ ಹೇಳ್ತಾ ಇದ್ರೆ ಸ್ನೇಹಿತರೆ. ಫೈನಲ್ ರೇಟ್ ಎಷ್ಟಾದ್ರೆ ಕೊಟ್ಬಿಡ್ತೀರಾ?
ಅಣ್ಣ ಮೂರ್ ಸಾವಿರ ರೂಪಾಯಿ
ಮೂರು ಸಾವಿರ. ನೋಡಿ ಸ್ನೇಹಿತರೆ, ಮೂರು ಸಾವಿರ ರೂಪಾಯಿ ಫೈನಲ್ ರೇಟ್ ಆದರೆ ಕೊಟ್ಬಿಡ್ತಾರೆ. ಎಷ್ಟು ಕೆ ಜಿ ಬರುತ್ತೆ?
ಬರ್ತಾರಣ್ಣ, ಐದು ಕೆಜಿ.
ಐದು ಐದು ಕೆ ಜಿ ಬರುತ್ತೆ ನೋಡಿ ಸರ್. ಐದು ಕೆ ಜಿ ತೂಕ ಆದರೆ ಬರುತ್ತೆ. ಮೂರು ಸಾವಿರ ರೂಪಾಯಿ ಆದರೆ ಫೈನಲ್ ರೇಟ್ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ನೀವು ಹುಂಜ ನೋಡ್ಬೋದು.
ಅಣ್ಣ ಅದ್ರ ಹೆಸರು ರ್ಯಾಂಬೋ ಅಂತ ಇರೋದು.
ಹಾಂ, ರ್ಯಾಂಬೋ ಅಂತನಾ?
ರ್ಯಾಂಬೋ ಇಕ್ಕಿದ್ದೀರಿ ಅದ್ರ ಹೆಸರು.
ನೋಡಿ ಸ್ನೇಹಿತರೆ, ಇದ್ರ ಹೆಸರು ರ್ಯಾಂಬೋ ಅಂತ ಇಟ್ಟಿದ್ದಾರಂತೆ. ಬ್ರೀಡಿಂಗ್ ಪರ್ಪಸ್ ಆದ್ರೆ ಆಗುತ್ತೆ. ಒಂದು ಐದು ಕೆ ಜಿ ಆದರೆ ತೂಕ ಆದರೆ ಬರುತ್ತೆ. ಸ್ನೇಹಿತರೆ, ಇಲ್ಲೊಂದಿದೆ ಹುಂಜ. ನೋಡಿ ಸರ್, ಇಲ್ಲೊಂದಿದೆ ಹುಂಜ. ಇದು ಕಾಕಿ ನೆಮ್ಮಲಿ ನೋಡ್ಬೋದು. ಅಣ್ಣ ಏನು ರೇಟ್ ಅಣ್ಣ?
ನಾಲ್ಕುನೂರ.
ನಾಲ್ಕು. ನೋಡಿ ಸ್ನೇಹಿತರೆ, ನಾಲ್ಕು ಸಾವಿರದ ಐನೂರು ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ನಾಲ್ಕು ಸಾವಿರದ ಐನೂರು ರೂಪಾಯಿ ಅಣ್ಣ ಫೈನಲ್ ರೇಟು?
ಇನ್ನೂರು ರೂಪಾಯಿ ಕಡಿಮೆ, ನಾಲ್ಕು ಸಾವಿರದ ಮುನ್ನೂರು.
ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಆದರೆ ಕೊಟ್ಬಿಡ್ತಾರೆ. ಅಣ್ಣ ಎಷ್ಟು ಕೆ ಜಿ ಬರುತ್ತೆ ತೂಕ?
ನಾಲ್ಕೂವರೆ.
ನಾಲ್ಕೂವರೆ ನಾಲ್ ನಾಲ್ಕೂವರೆ ಕೆ ಜಿ ತೂಕ ಆದರೆ ಬರುತ್ತೆ. ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಇದು ಇದೇನು ರೇಟ್ ಅಣ್ಣ?
ఎవరు చెప్పనా?
ಇದೇ ಏನು ರೇಟ್ ಹೇಳ್ತಾರೆ? ಹಾಗೆ ಸ್ನೇಹಿತರೆ, ಮುಂದೆ ಇನ್ನೊಂದು ಹುಂಜ ಇದೆ. ಅವರು ನೋಡಿ ಪಕ್ಕದ ಹಳ್ಳಿಯಿಂದ ಬಂದಿದ್ದಾರೆ, ಅವ್ರು ಮಾತಾಡ್ಸೋಣ. ಫಸ್ಟ್ ಹುಂಜ ತೋರಿಸ್ತೀನಿ ನೋಡ್ಬಿಡಿ. ನೋಡಿ ಹುಂಜ. ಅಣ್ಣ ಎಷ್ಟು ಹೇಳ್ತಾ ಇದ್ದೀರಣ್ಣ?
ಮೂರು ಸಾವಿರ ಹೇಳ್ತಾ ಇದ್ದೀವಿ.
ಮೂರು ಸಾವಿರ ಹೇಳ್ತಾ ಇದ್ದೀರಾ ರೇಟು.
ಹಾಂ,
ಎಷ್ಟು ಕೆ ಜಿ ಬರುತ್ತಣ್ಣ?
ಮೂರು ಕೆ ಜಿ ಬರ್ತದೆ.
ಮೂರು ಕೆ ಜಿ ಬರ್ತದಾ? ಮೂರು ಸಾವಿರ ರೇಟ್ ಹೇಳ್ತಾ ಇದ್ದೀರಾ. ಅಣ್ಣ ಯಾವ ಊರಿಂದ ಬಂದಿದ್ದೀರಾ
ನಾವು ಕೋಲಾರದವ್ರೆ.
ನೀವು? ಕೋಲಾರದರೇನಾ?
ಹಾಂ
ಪ್ರತಿ ಪ್ರತಿ ಭಾನುವಾರ ಬರ್ತೀರಾ?
ಹಾಂ ಪ್ರತಿ ಭಾನುವಾರ ಬಂದು ಮಾರ್ತೀವಿ, ಮಾರೋಕೆ ಬರೋದು.
ಪ್ರತಿ ಭಾನುವಾರ ಬರ್ತೀರಾ ನೀವು? ಮಾಡ್ತೀವಾ? ಮನೇಲಿ ಮನೇಲಿ ಸಾಕಿದ್ದೀರಣ್ಣ?
ಹೌದು, ಮನೇಲಿ ಸಾಕೋದು.
ಮನೇಲಿ ಸಾಕಿದ್ದೀರಾ? ಎಷ್ಟು ಕೋಳಿ ಇದಾವೆ ನಿಮ್ಮ ಹತ್ರ ಇನ್ನೂ?
ನಾ ಇನ್ನ ಹತ್ರ ಏನು ಐದು ಐದು ಆರು ಇದ್ದಾವೆ.
ಹೌದಾ? ವ್ಯಾಪಾರ ಎಲ್ಲ ಹೆಂಗಿದೆಯಣ್ಣ?
ವ್ಯಾಪಾರದೇ ಬರ್ತೀವಿ, ನೋಡ್ತೀವಿ, ವ್ಯಾಪಾರ ಸರಿ ಹೋದ್ರೆ ಮಾರ್ತೀವಿ, ಇಲ್ಲ ಹೋಗ್ತಾ ಇರ್ತೀವಿ.
ಹೌದಾ?
ಹಾಂ,
ಯಾರು ಫೋನ್ ಮಾಡ್ಕೊಂಬಂದ್ರೆ ಇನ್ನೂ ಹುಂಜಾಗ್ಲಿ ಕೊಡ್ತೀರಿ? ನಿಮ್ಮ ಹತ್ರ ಸಿಗುತ್ತಾ? ಕೊಡ್ತೀರಾ? ಫೋನ್ ನಂಬರ್ ಯಾರು ಹೇಳ್ತೀರಾ?
ಮ ಫೋನ್ ನಂಬರ್ ಮನೆ ಹತ್ರ ಬಂದರೆ ಕೊಡ್ತೀವಿ, ಸಾಕೊಂಡಿರೋದೇ ಮಾರೋದಕ್ಕೆ.
ಹೌದಾ? ಹೌದಾ? ಫೋನ್ ನಂಬರ್ ಹೇಳ್ತೀರಾ?
ಫೋನ್ ನಂಬರ್ ಕೊಡಲ್ಲ, ಫೋನ್ ನಂಬರ್ ಕೊಡಲ್ಲ.
ಹಾಂ, ಫೋನ್ ನಂಬರ್ ಕೊಡಲ್ಲ, ಆದರೆ ಹೇಳ್ತೀರಾ?
ಏನಕ್ಕೆ ಬೇಕಾದ್ರೆ ಮನೆ ಹತ್ರ ಬಂದು.
ಹಾಂ ಹಾಂ ಫೈನಲ್ ಏನಾದರೂ ರೇಟ್ ಏನಾದರೂ ಕೊಟ್ಬಿಡ್ತೀರಾ ಇದು?
ಹಾಂ ಹಾಂ
ಫೈನಲ್ ರೇಟ್ ಏನಾದರೂ ಕೊಟ್ಬಿಡ್ತೀರಾ? ಫೈನಲ್ ರೇಟು
ಎರಡು ಎಂಟುನೂರು ಆದರೆ ಕೊಡ್ತೀವಿ.
ಎರಡು ಸಾವಿರದ ಎಂಟುನೂರು ರೂಪಾಯಿ ಆದರೆ ಕೊಟ್ಬಿಡ್ತೀರಾ? ಹೌದು. ಸರಿ ಸ್ನೇಹಿತರೆ, ಇದು ಎರಡು ಸಾವಿರದ ಎಂಟುನೂರು ರೂಪಾಯಿ ಆದರೆ ಫೈನಲ್ ಎರಡು ಸಾವಿರದ ಎಂಟುನೂರು ರೂಪಾಯಿ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಫೋನ್ ನಂಬರ್ ಆದರೆ ಕೊಡಲ್ಲ, ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡಿ. ಇಲ್ಲೇ ಇಲ್ಲೇ ಭಾನು ಪ್ರತಿ ಭಾನುವಾರ ಬರ್ತಾರೆ ಅವರು. ಅವ್ರು ಕಾಂಟ್ಯಾಕ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಬೇಕಾದ್ರೆ ಇನ್ನೂ ಇದಾವಂತೆ ಹುಂಜಾಗಳು, ನೋಡಿ ತಗೊಳ್ಳಿ. ಹಾಗೆ ಪಕ್ಕದಲ್ಲಿ ಇನ್ನೊಂದಿದೆ. ನೀನು ಪರ ರೇಟ್ ಹೇಳಿ ಸಾಕು. ನೋಡಿ ಸ್ನೇಹಿತರೆ, ಇಲ್ಲೊಂದಿದೆ. ನೋಡಿ ಸ್ನೇಹಿತರೆ, ಇದು ಸಾವಿರದ ಆರುನೂರು ರೂಪಾಯಿ ರೇಟ್ ಅಂತ ಹೇಳ್ತಾ ಇದ್ದಾರೆ. ಇದು ಸಾವಿರದ ಆರುನೂರು ಇದೆ. ಇದು ಎಷ್ಟು ಫೈನಲ್ ರೇಟು? ಫೈನಲ್ ರೇಟ್ ಎಷ್ಟಿದೆ? ಸಾವಿರದ ಆರುನೂರೇ ಫೈನಲ್ ರೇಟೇ ಸಾವಿರದ ಆರುನೂರು ರೂಪಾಯಿ ಸ್ನೇಹಿತರೆ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲೊಂದು ಪಕ್ಕದಲ್ಲಿ ಇನ್ನೊಂದಿದೆ, ಇದು ಸಾವಿರದ ಮುನ್ನೂರು ರೂಪಾಯಿ. ಇದಕ್ಕಾದ್ರೆ ಒಂದು ಎರಡು ಕೆ ಜಿ ಮೇಲೆ ಬರುತ್ತೆ. ಸಾವಿರದ ಮುನ್ನೂರು ರೂಪಾಯಿಗಾದ್ರೆ ಕೊಟ್ಬಿಡ್ತಾರೆ, ನೋಡ್ಬೋದು. ಹಾಗೆ ಇನ್ನೂ ಹಲವಾರು ಹುಂಜಗಳಾದ್ರೆ ಬಂದಿದ್ದಾವೆ. ಯಾವ ಜಾತಿ ಮೇಲೆ ರೇಟ್ಗಳಾದರೆ ಹೋಗ್ತವೆ, ನೀವು ನೋಡ್ಬೋದು. ನಾವು ತಗೊಂಡು ಹೋಗ್ತಾ ಇದ್ದಾರೆ.